ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಅಂಬೇಡ್ಕರ್ ಪುತ್ಥಳಿಗೆ ಅವಮಾನ ಮಾಡ್ತಾ ಇರ್ತಕ್ಕಂಥ ಸುಧಾಕರ್ ಅವರಿಗೆ ಹೇಳಿ ಧಿಕ್ಕಾರ, ಸಂವಿಧಾನ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಯವಿಟ್ಟು ಎಲ್ಲರೂ ಕೈ ಎತ್ತಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾಜಿ ವಿಧಾನಸಭೆಯ ಉಪ ಅಧ್ಯಕ್ಷರಾಗಿರ್ತಕ್ಕಂತಹ ಕೃಷ್ಣಾರೆಡ್ಡಿಯವರೇ ಹಾಗೂ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆ ಒಕ್ಕೂಟದ ಅಧ್ಯಕ್ಷ ಆಗಿರ್ತಕ್ಕಂಥ ವೆಂಕಟಸ್ವಾಮಿ ಅವರೇ ಹಾಗೂ ಬೇರೆ ಸಂಘ ಸಂಸ್ಥೆಗಳಿಂದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಾಯಕರುಗಳೇ, ವಿಶೇಷವಾಗಿ ಇವತ್ತಿನ ದಿವಸ ಚಿಂತಾಮಣಿ ಪಟ್ಟಣದಿಂದ ನೂರಾರು ಜನ, ಬಿಸಿಲು ಬಹಳ ಖೇದವಾಗಿದೆ, ಮೂವತ್ತಾರು ಡಿಗ್ರಿ ಉಷ್ಣತೆ. ಈ ಶಾಮಿಯಾನ ಕೆಳಗಡೆ ಕೂತ್ಕೊಂಡಾಗ ಬರ್ಸೋದಕ್ಕೆ ಆಗೋದಿಲ್ಲ. ನೀವು ಮುಂಜಾನೆಯಿಂದ ಇಲ್ಲಿವರೆಗೆ ನಿಮ್ಮ ಜಾಥಾ, ಕಾಲ್ನಡಿಗೆ ಜಾಥವನ್ನ ಪೊಲೀಸ್ ಅಧಿಕಾರಿಗಳು ನನಗೆ ಕೇಳಿದ ಕೇಳಿದ ಹಾಗೆ ಜಿಲ್ಲೆ ಉಸ್ತುವಾರಿ ಸಚಿವರು ನಿರ್ದೇಶನದ ಮೇರೆಗೆ ಹೆಚ್ ಕ್ರಾಸ್ ನಲ್ಲಿ ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಕಾಲ್ನಡಿಗೆ ಜಾಥವನ್ನು ಮುಂದುವರ್ಸಕ್ಕೆ ಬಿಡದೇನೆ ಇವತ್ತು ನೀವು ಬಸ್ಸುಗಳಲ್ಲಿ ನೂರಾರು ಜನ ಇಲ್ಲಿ ಆಗಮಿಸಿ ಒಂದು ಪ್ರತಿಭಟನಾ ಮೆರವಣಿಗೆಯನ್ನ ಮಾಡೋದಕ್ಕೆ ಇಲ್ಲೆಲ್ಲ ಬಂದಿದ್ದೀರಿ.
ಭಾರತ ದೇಶ ಸಂಸದೀಯ ಪ್ರಜಾಪ್ರಭುತ್ವ ರಾಷ್ಟ್ರ. ಇದು ಪ್ರಸ್ತಾವನೆಯಲ್ಲಿ ಈಗಾಗಲೇ ಬೋಧನೆಯನ್ನ ಮಾಡಿದಾಗ ನೀವು ಎಲ್ಲ ತಿಳ್ಕೊಂಡಿರ್ತೀರಿ. ಪ್ರಪಂಚದಲ್ಲೇನೆ ಭಾರತ ದೇಶದ ಸಂವಿಧಾನ ಬಹಳ ಪ್ರಜ್ವಲವಾಗಿರ್ತಕ್ಕಂಥದ್ದು ಅಂತ ಹೇಳಿ ಎಲ್ಲ ರಾಜಕೀಯ ನಾಯಕರುಗಳು, ಸರ್ಕಾರದಲ್ಲಿ ಇರ್ತಕ್ಕಂಥವರು, ಭಾರತ ಸರ್ಕಾರ, ರಾಜ್ಯ ಸರ್ಕಾರಗಳ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಹಾಗೂ ಸಂವಿಧಾನದಲ್ಲಿ ನ್ಯಾಯಾಂಗ ಅಂತಕ್ಕಂತಹ ಒಂದು ಆ ಸಂಸ್ಥೆ ಕೂಡ ಸಂವಿಧಾನದ ಪೀಠಗಳ ತೀರ್ಪುಗಳಲ್ಲಿ, ಸಹಸ್ರಾರು ತೀರ್ಪುಗಳಲ್ಲಿ ಭಾರತದ ಸಂವಿಧಾನ ಬಹಳ ಪ್ರಾಮುಖ್ಯತೆಯನ್ನ ಪ್ರಪಂಚದಲ್ಲೇ ಪಡೆದಿದೆ ಅಂತ ಹೇಳಿ ತೀರ್ಪುಗಳಲ್ಲಿ ನಾವು ಅದನ್ನು ನಮೂದಿಸಿದ್ದೀವಿ. ಅಂದ್ರೆ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥವರು ಇಡೀ ವಿಶ್ವಕ್ಕೆ ಪ್ರಖ್ಯಾತಿಯಾಗಿ ಹೆಸರನ್ನು ಗಳಿಸಿರ್ತಕ್ಕಂತಹ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು. ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಇಡೀ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಅವರನ್ನ ಗುರುತಿಸ್ತಕ್ಕಂತಹ, ಜ್ಞಾಪಿಸ್ಕೊಳ್ತಕ್ಕಂತಹ ಅದು ನಡೀತಾ ಇದೆ. ಅದೇ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಭಾರತ ಸರ್ಕಾರ, ರಾಜ್ಯ ಸರ್ಕಾರಗಳು, ಸ್ಥಳೀಯ ಸಂಸ್ಥೆಗಳು ಮತ್ತು ನ್ಯಾಯಾಂಗದ ಇಲಾಖೆ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ನೂರ ನಲವತ್ತ್ ಮೂರು ಕೋಟಿ ಜನಸಂಖ್ಯೆಯಲ್ಲಿ ಸುಮಾರು ಪ್ರಪಂಚದಲ್ಲಿ ಹದಿನೈದು ವರ್ಷಕ್ಕೆ ಒಮ್ಮೆ ಬೇರೆ ದೇಶಗಳಲ್ಲಿ, ಅಂದರೆ ಅಮೆರಿಕ ರಾಷ್ಟ್ರ ಆಗಿರ್ಬೋದು, ಜಪಾನ್ ರಾಷ್ಟ್ರ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, ಕೆನಡಾ ಆಗಿರ್ಬೋದು, ಯಾವುದೇ ರಾಷ್ಟ್ರ ಆಗಲಿ ಹದಿನೈದು ವರ್ಷಗಳಿಗೆ ಒಮ್ಮೆ ಸಂವಿಧಾನವನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಅದೇ ರಾ ಅಂಬೇಡ್ಕರ್ ಅವರು ಆ ಸಂವಿಧಾನದ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಸಂವಿಧಾನದ ಶಿಲ್ಪಿ, ಮಹಾನ್ ವ್ಯಕ್ತಿ, ನ್ಯಾಯಶಾಸ್ತ್ರಜ್ಞ, ರಾಜಕೀಯ ಮುತ್ಸದ್ದಿ, ಅವರ ಕೊಡುಗೆ ಬಹಳ ಅಪಾರವಾಗಿರ್ತಕ್ಕಂಥದ್ದು.
ಪ್ರಸ್ತಾವನೆಯಲ್ಲಿ ನಮೂದನೆ ಮಾಡಿದ್ದು ನಮಗೆಲ್ಲ ಬೋಧಿಸಿದ್ರು. ನ್ಯಾಯ ಕೊಡ್ತಕ್ಕಂತಹದ್ದು ಎಂತ ನ್ಯಾಯ? ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯವನ್ನ ದೇಶದ ಸಮಸ್ತ ಜನರಿಗೆಲ್ಲರೂ ಕೂಡ ನೀಡಬೇಕು ಅಂತ ಹೇಳಿ ಪ್ರಶಂಸನೆ ಮಾಡಿದ್ದಾರೆ. ಆ ದಿಶೆಯಲ್ಲಿ ಇವತ್ತಿನ ದಿವಸ ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು, ದಲಿತರ ಮಕ್ಕಳಿಗೆ ಎಲ್ಲರಿಗೂ ಕೂಡ ಸರಿಯಾದ ಅವಕಾಶಗಳು ಸಿಕ್ಕಲಿಲ್ಲ. ಸಹಸ್ರಾರು ವರ್ಷಗಳಲ್ಲಿ ಶೋಷಣೆಗೆ ಒಳಪಟ್ಟಿದ್ದಾರೆ ಅವರು. ಆ ದಲಿತ ಸಮಾಜ ಸಮುದಾಯದ ಜನರು ಯಾರು ಗ್ರಾಮೀಣ ಪ್ರದೇಶದಲ್ಲಿ ದಲಿತರ ಮಕ್ಕಳು, ದಲಿತರು ಅಂತ ಹೇಳಕ್ಕೆ ನನಗೆ ನಾಚಿಕೆ ಆಗ್ತದೆ. ಇದು ನಾಗರಿಕ ಸಮಾಜದ ವ್ಯವಸ್ಥೆಯಲ್ಲಿ ಶೋಷಣೆಗೆ ಒಳಪಟ್ಟು ಅಂಬೇಡ್ಕರ್ ಅವರ ಆ ಸಮುದಾಯದಿಂದ ಬೇರೆ ಮತಕ್ಕೆ ಬದಲಾವಣೆ ಆಗತಕ್ಕಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ ನಮ್ಮ ದೇಶದಲ್ಲಿ. ನಾಚಿಕೆಗೇಡು. ಅವರು ನಮಗೆ ಕೊಟ್ಟಿರ್ತಕ್ಕಂತಹ ಈ ಸಂವಿಧಾನದ ಅಡಿಯಲ್ಲಿ ಚುನಾವಣೆಗಳು ನಡೀತವೆ. ಚುನಾವಣಾ ಸಂಸ್ಥೆಯನ್ನ ಹುಟ್ಟಾಕೊಳ್ತೀವಿ. ಅದು ಸಾಂವಿಧಾನಿಕವಾಗಿ ಸರಿಯಾದ ಸಂವಿಧಾನ ವಿರೋಧವಾಗಿ ನಡ್ಕೊಳ್ತಾರೋ ಅವರ ಮೇಲೆ ಎಲ್ಲ ಕೂಡ ನನ್ನ ವಿರೋಧ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಾನು ಕಳಕಳಿಯಿಂದ ಮುಖ್ಯಮಂತ್ರಿಗಳನ್ನ, ಹೋಂಮಂತ್ರಿಗಳನ್ನ ವಿನಂತಿಸುತ್ತಿದ್ದೇನೆ. ನಾನು ವಿನಂತಿಸಿ ಅಂತ ಹೇಳ್ತಕ್ಕಂಥ ಪದ ಹೇಳಲ್ಲ, ಡಿಮ್ಯಾಂಡ್ ಮಾಡ್ತಿದ್ದೀನಿ. I am demanding with the chief minister, home minister ಬದಲಾವಣೆ ಆಗ್ತದೆ ಅಂತಕ್ಕಂಥ ವಿಚಾರ ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಪೊಲೀಸ್ನವ್ರಿಗೊಂದು ಕಿವಿ ಮಾತು ಹೇಳ್ಬೇಕಾಗಿದೆ ನಾನು.